ಅಳಿಸುದು ಅಲ್ಲ, ನಗಸುದು ಅಲ್ಲ, ತಿಳಿಸುದು. ನೀನು ಯಾರೆಂದು ತಿಳಿಸುವಂತ ಚರಿತ್ರೆ ಭೂಮಿ ಮೇಲೆ ಯಾವುದಾದ್ರೂ ಇದ್ರೆ ಅದು ಬ- ಬಬಲಾದಿ ಭಗವಂತನ ಚರಿತ್ರೆ. ನಿನ್ನ ಸ್ವರೂಪದ ಪರಿಚಯ ಮಾಡಿಕೊಟ್ಟು, ಇದು ನಿನ್ನ ಸ್ವರೂಪ, ಚೈತನ್ಯ ಸ್ವರೂಪನಾದ ಪರಮಾತ್ಮನಿದ್ದಿ, ನೀನು ಬ್ರಹ್ಮನಿದ್ದಿ, ಆತ್ಮನಿದ್ದಿ. ಅಲ್ಲಿ ಗಂಡು ಇಲ್ಲ, ಹೆಣ್ಣು ಇಲ್ಲ ಪುಣ್ಯಾತ್ಮರೇ. ನಾನು ಹೇಳೋದಿಲ್ಲ, ಭಕ್ತಿ ಭಾಂಡಾರಿ ಬಸವಣ್ಣ ಬರಿತಾನ, ಗಡ್ಡ ಮೀಸೆಗಳು ಬಂದರೆ ಗಂಡೆಂಬುವರಯ್ಯ, ಜಡೆ ಮುಡಿ ಸ್ತನಗಳು ಬಂದರೆ ಹೆಣ್ಣೆಂಬುವರಯ್ಯ, ಒಳಗೆ ಸುಳಿಯುವ ಆತ್ಮ ಗಂಡು ಅಲ್ಲ, ಹೆಣ್ಣು ಅಲ್ಲ, ನಿರ್ಗುಣ ನಿರಾಕಾರ ಪರಮಾತ್ಮ ಬಬಲಾದಿ ಭಗವಂತ. ನಿರ್ಗುಣ ನಿರಾಕಾರ ಪರಮಾತ್ಮ, ಎಲ್ಲಿ ನೋಡಿದತ್ತ ನೀನೇ ದೇವ. ಇಂಥ ಭಗವಂತನ ಪುರಾಣವನ್ನ ಎಷ್ಟು ಆಸಕ್ತಿಯಿಂದ ಕೇಳ್ತೀರಿ. ನಿನ್ನೊಂದು ಮಾತು ಹೇಳಿದ್ದೆ, ಲಕ್ಷ ಕೊಟ್ಟು ಕೇಳಿ. ಸರ್ ಎಂ ವಿಶ್ವೇಶ್ವರಯ್ಯ ಹುಟ್ಟದಿದ್ದರೆ ಆಗುತ್ತಿತ್ತೆ ಮೈಸೂರು ಕನ್ನಂಬಾಡಿ ಡ್ಯಾಮ್? ಇಲ್ಲ, ಇಲ್ಲ, ಇಲ್ಲ. ಸಿರಸಂಗಿ ಲಿಂಗರಾಜ ದೇಸಾಯಿ ಅವರು ಹುಟ್ಟದಿದ್ದರೆ ಆಗುತ್ತಿತ್ತೆ ಬೆಳಗಾವ್ ಕೆಎಲ್ಇ? ಸಾಧ್ಯ ಇಲ್ಲ. ಅದರಂತೆ ಬಂತನಾಳ ಶಿವಯೋಗಿಗಳು ಹುಟ್ಟದಿದ್ದರೆ ಆಗುತ್ತಿತ್ತೆ ಬಿಜಾಪುರ್ ಬಿ ಎಲ್ ಡಿ? ಇಲ್ಲ. ಅದರಂತೆ ಬಬಲಾದಿ ಭಗವಂತನ ಅವತಾರ ಆಗದಿದ್ರ ಕಾಣುತ್ತಿದ್ದಿಲ್ಲ ಘಟ್ನಟ್ಟಿಯಲ್ಲಿ ಶಕ್ತಿಪೀಠ. ಪುಣ್ಯಾತ್ಮರೇ, ಇದು ಶಕ್ತಿಪೀಠ, ಚಂದ್ರಮ್ಮ ತಾಯಿಯ ಶಕ್ತಿಪೀಠ. ಯಾರಿಂದ ಯಾರಿಂದ? ಒಬ್ಬ ಗುರುವರ, ಒಬ್ಬ ಗುರುವರ ಜಗದ ಜನರ ಹಿತಕ್ಕಾಗಿ ಅಗಣಿತ ನಾಮ ಧರಿಸಿ ಧರೆಗೆ ಅವತರಿಸಿದ ಭಗವಂತನ ಅವತಾರ, ತ್ರಿಮೂರ್ತಿಗಳ ಅವತಾರ. ಯಾರು ಮೂರು ಮಂದಿ ಅವರು? ಸಾರವಾಡದ ಜಂಗಮ ಮನೆತನದ ಪವಿತ್ರ ಗರ್ಭದಿಂದ ಉದಯಿಸಿದ ಆ ಶಿವನ ಚಿತ್ಕಳೆ. ಪುಣ್ಯಾತ್ಮರೇ, ಇಷ್ಟು ಜನ ಸೇರಿರಲ್ಲ, ಎಷ್ಟು ಆನಂದ, ಎಷ್ಟು ಖುಷಿ. ಅಪ್ಪವ್ರೊಂದು ಮಾತು ಹೇಳಿದ್ರು, ಎಲ್ಲಿದೆ ಕೈಲಾಸ ಅಂದ್ರ ಇವತ್ತು ಘಟ್ನಟ್ಟಿ ಒಳಗ ಇದೇ ಕೈಲಾಸ. ಪುಣ್ಯಾತ್ಮರೇ, ಕೈಲಾಸ ಹೊರಗೆ ನೋಡಬೇಡ್ರಿ, ಇಲ್ಲೇ ಕೈಲಾಸ. ಏನಾರ ನೆನಪಾಕತ್ತೇನ್ರಿ? ಭಗವಂತನ ಸನ್ನಿಧಿಯಲ್ಲಿ ಮನ ತುಂಬುವಂಥ ಮಂದಿರ, ನಾಲ್ಕು ತಾಲೂಕದಾಗ ಇಲ್ಲಿಂತ ಕಟ್ಟಡ. ಜಗನ್ಮಾತೆ ಆದಿಶಕ್ತಿ ಪರಾಶಕ್ತಿ ಇಚ್ಛಾಶಕ್ತಿಯ ಶಕ್ತಿ ಪೀಠ ನಾಲ್ಕು ತಾಲೂಕದಾಗಿಲ್ಲ ಪುಣ್ಯಾತ್ಮರೇ. ವಿಚಾರ ಮಾಡ್ರಿ. ಇವತ್ತು ಪುರಾಣ ಪುಣ್ಯಾತ್ಮರೇ, ಮೂರು ಮಂದಿ ಮಕ್ಕಳು ತಾಯಿ ಕೈಲಾಸದಾಗಿದ್ದು ನನ್ನ ಮೂ- ಕೈಲಾಸದೊಡೆ ಶಿವ. ಮೊಟ್ಟ ಮೊದಲಿಗೆ ಹುಟ್ಟಿದ ಪುಣ್ಯಾತ್ಮರೇ ಷಣ್ಮುಖ ಶಿವಯೋಗಿ, ಆತನೇ ಬಬಲಾದಿ ಭಗವಂತ ಸದಾಶಿವ ಮಹಾರಾಜ್ ಕಿ ಜೈ.
ಎರಡನೇ ನಂಬರ್ ಮಗ ಹುಟ್ಟಿದ ಜಂಗಮ ಮನೆತನದಲ್ಲಿ, ಆತನೇ ಈಶ. ಮೂರನೇ ನಂಬರ್ ಮಗ ಗಣಪತಿ. ಈ ರೀತಿ ಸಾರವಾಡ ಜಂಗಮರ ಮನೆತನದಲ್ಲಿ ಐದು ಮಂದಿ ಅಗ್ರಗಣ್ಯ ಪವಾಡ ಪುರುಷರು, ವಾಕ್ ಪುರುಷರು, ಸಿದ್ಧಿ ಪುರುಷರು ಐದು ಮಂದಿ. ಆಮೇಲೆ ಆರು ಮಂದಿ ಹುಟ್ಟ್ಯಾರಿ. ಒಟ್ಟು ಬಬಲಾದಿ ಪೀಠದ ಮಹಾತ್ಮರು ಹನ್ನೊಂದು ಜನ. ಬಬಲಾದಿಯಲ್ಲಿ ಹನ್ನೊಂದು ಗದ್ದಿಗೆ. ಇದು ನಿಮಗೆಲ್ಲ ಯಾಕೆ ಯಾಕೆ ವಯಸ್ಸಾಗಿತ್ತು? ಮುಂದಿಂದ ಕೇಳ್ರಿ ತಾಯಿ, ವಯಸ್ಸಾಗಿತ್ತು. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ಒಲ್ಲದ ಮದುವೆ, ಮನಸ್ಸಿಲ್ದ ಮದುವೆ ಮಾಡಿದರು. ಯಾರ್ಯಾರಿಗೆ? ಸದಾಶಿವ ಮಹಾರಾಜರಿಗೂ ವೀರೇಶ ವೀರಭದ್ರನಿಗೂ ಇಬ್ಬರು ಅಣ್ಣ ತಮ್ಮರನ್ನ ಮದುವೆ ಮಾಡ್ತಾರೆ. ಒಲ್ಲೆಂದ್ರು ಸಂಸಾರದ ಬಂಧನವನ್ನು ಹರಿದು ಪಾರಮಾರ್ಥದ ದಾರಿ ಹಿಡಿದ ಪುಣ್ಯಾತ್ಮ ಗುರುದೇವ. ನಾ ಮದುವೆ ಮಾಡಬೇಡ ಅಂತ ಹೇಳಿನಿ, ಒತ್ತಾಯದಿಂದ ಮಾಡ್ರಿ ತಾಯಿ. ಹದಿನಾರು ವರ್ಷ ಹೋತು. ಮುಂದಿನ ತಾಯಿ ತಂದಿ ನೆಲ ಹಿಡಿದಿದ್ರು ಪುಣ್ಯಾತ್ಮರೇ, ತೊಂಬತ್ತು ವರ್ಷ ತಾಯಿ ತಂದಿ ಕಣ್ಣೀರು ಸುರಿಸ್ತಾರೆ ಹಾಸಿಗೆಯಾಗ ಸಾರವಾಡದ ಜಂಗಮರ ಮನೆತನದಲ್ಲಿ. ಹೇ ಪರಮಾತ್ಮ, ಒಬ್ಬ ಗಣಪತಿ ಚಿಕ್ಕವನದಾನು. ಅಷ್ಟೊತ್ತಳಿಗೆ ಎರಡನೇ ನಂಬರ್ ವೀರಭದ್ರನ ಹೊಟ್ಟಿಂದ ಚಿಕ್ಕಯ್ಯ ಸ್ವಾಮಿ ಹುಟ್ಟಿದ್ದ. ಅವನೇ ಮುಂಡಿಗೆ ಪದಗಳನ್ನು ಬರೆದ ನಾಡಿನಾದ್ಯಂತ ಬಿಂಬಿಸಿದ ಭಗವಂತ ಪುಣ್ಯಾತ್ಮರೇ ಚಿಕ್ಕಯ್ಯ ಶಿವಯೋಗಿ. ಏನವನ ಲೀಲಾ ಜಾಲವಾದ ಪವಾಡ ಶಕ್ತಿ. ಚಿಕ್ಕಯ್ಯ, ನಿಮ್ಮ ದೊಡ್ಡಪ್ಪ ನಿಮ್ಮ ತಂದೆ ಹದಿನಾರು ವರ್ಷ ಆತ ಮನೆ ಬಿಟ್ಟು ಎಲ್ಲಿ ಹೋಗ್ಯಾರ ಗೊತ್ತಿಲ್ಲ ಪುಣ್ಯಾತ್ಮ. ತಾಯಿ ಕಣ್ಣೀರು ಸುರಿಸ್ತಾಳ್ರಿ. ತಾಯಿ ನಾಗಲಾಂಬಿಕೆ ಒಂಬತ್ತು ತಿಂಗಳು ಹೊತ್ತು ಹಡದ ಕರುಳು, ತಾಯಿ ಮಮಕಾರದ ಪ್ರೀತಿ ವಾತ್ಸಲ್ಯ, ಅದು ಗುರುವಿನ ವಾತ್ಸಲ್ಯ ಪುಣ್ಯಾತ್ಮರೇ. ತಾಯಿ ತನ್ನ ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಮಾತ್ರ ಮಲಿ ಕುಡಿಸ್ತಾಳ. ಲಕ್ಷ ಕೊಟ್ಟು ಕೇಳ್ರಿ ತಾಯಿ, ಇನ್ನೊಬ್ಬರ ಮಕ್ಕಳಿಗೆ ಮಲಿ ಕುಡಿಸುವುದಿಲ್ಲ. ಈ ಬಬಲಾದಿ ಭಗವಂತ ಸಾವಿರ ಸಾವಿರ ಮಲ ಜನ ಬರ್ಲಿ, ಎಲ್ಲರಿಗೆ ತಾನು ತಾನು ಹಾಲುಣಿಸ್ತಾನೆ. ಜಾತಿ ಮತಗಳ ತಾರತಮ್ಯವಿಲ್ಲದೆ ಎಲ್ಲರನ್ನ ಕಾಪಾಡುವ ಮಕ್ಕಳಂತೆ ಒಬ್ಬ ಗುರುದೇವ ಪುಣ್ಯಾತ್ಮರೇ, ಆತನೇ ಬಬಲಾದಿಯ ಭಗವಂತ. ಎಷ್ಟು ಅರ್ಥವತ್ತಾದ ಮಾತು ಪುಣ್ಯಾತ್ಮರೇ. ಹೇ ಚಿಕ್ಕಯ್ಯ, ಹದಿನಾರು ವರ್ಷ ಆತು ತಮ್ಮ ನಿಮ್ಮ ದೊಡ್ಡಪ್ಪ ನಿಮ್ಮ ಅಪ್ಪ ಮನಿ ಬಿಟ್ಟು ಹೋಗಿ ಸಂಸಾರದ ಹಂಗು ಹರಿದು ಪಾರಮಾರ್ಥದಡಿಗೆ ಮುಖ ಮಾಡಿ ಹೋದರು, ಬಂದೇ ಇಲ್ಲ. ಮುಪ್ಪಿನ ಕಾಲಕ್ಕೆ ನಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗುದ್ರೊಳಗಾಗಿ ಆ ಭಗವಂತನ ದರ್ಶನ ಮಾಡಿಸ ನನಗೆ. ನೋಡ್ರಿ ತಾಯಿ ಕರುಳು ಹೆಂಗ ಮಿಡಿತೈತಿ.
ಬಬಲಾದಿ ಸದಾಶಿವ ಮಹಾರಾಜ ಹಾಗೂ ಅವರ ತಮ್ಮ ವೀರಭದ್ರನನ್ನ ಎಲ್ಲೆದರ ಹುಡುಕಾಡ್ಕೊಂಡು ದರ್ಶನ ಮಾಡಪ್ಪ. ತಾಯಿ ಕರುಳು ಅಂದ್ರೆ ಸುಮ್ಮನೆ ಇಲ್ಲ ಪುಣ್ಯಾತ್ಮರೇ, ತಾಯಿ ಕರುಳು ಅಂದ್ರೆ ಸುಮ್ಮನಿಲ್ಲ. ಓ ನನ್ನ ಹಡೆದ ಹೂವ.
ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸದು ಕಲಿ ಸುಖವಿದೆ ನೋಡ.
ಶಾಬಾಷ್.
ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹಡೆದವಳ ನೀ ಮರಿಬ್ಯಾಡ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಒಂಬತ್ತು ತಿಂಗಳ ನನಗ ಹೊತ್ತು ಎತ್ತು ಬೆಳೆಸಿದೆಯವ್ವ, ಒಂಬತ್ತು ತಿಂಗಳ ನನಗ ಹೊತ್ತು ಎತ್ತು ಬೆಳೆಸಿದೆಯವ್ವ. ನನ್ನ ಹಡೆಯುವಾಗ ನೀನು ಎಷ್ಟೋ ಕಷ್ಟಪಟ್ಟಿಯವ್ವ. ಮುದ್ದಾಡಿ ನನಗ ಎದಿ ಹಾಲ ಉಣಿಸಿ, ಮುದ್ದಾಡಿ ನನಗ ಎದಿ ಹಾಲ ಉಣಿಸಿ, ಮುದ್ದಿ ಹಡೆದವಳ ನೀ ಮರಿಬ್ಯಾಡ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಇದ್ದರೆ ಇರಬೇಕು ನಿನ್ನಂತ ಹಡೆದವ್ವ, ಕುಂತರು ನಿಂತರು ಇರಬೇಕು ನಿನ್ನಂತ ಹಡೆದವ್ವ, ಕುಂತರು ನಿಂತರು ನಿನ್ನ ನೆನಪು ನನಗವ್ವ. ಮೊದಲಿಗೆ ನಮ್ಮ ತಾಯಿ ದೇವರು, ಮೊದಲಿಗೆ ನಮ್ಮ ತಾಯಿ ದೇವರು ಅನ್ನುವ ಮಾತು ಸುಳ್ಳು. ಓ ನನ್ನ ತಾಯವ್ವ ಜಗಜನನಿ ನೀನವ್ವ, ಓ ನನ್ನ ತಾಯವ್ವ ಜಗಜನನಿ ನೀನವ್ವ, ನೀ ನನ್ನ ಹಡೆದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಕಾಣಬಾರದ ಸುಖ ನಿನ್ನಿಂದ ಕಂಡೆನವ್ವ, ಕಾಣಬಾರದ ಸುಖ ನಿನ್ನಿಂದ ಕಂಡೆನವ್ವ. ಮಗನ ಮಮತೆಯಲ್ಲಿ ಸೇರಿ ಹಡೆದವ್ವ. ತಾಯಿಯ ಕಂದನು ನಂದ ಕುಮಾರನು, ತಾಯಿಯ ಕಂದನು ನಂದ ಕುಮಾರ, ಅನುಭವಿಸಿಲ್ಲಿ ಹಾಡಿದನವ್ವ. ಓ ನನ್ನ ತಾಯವ್ವ, ಜಗಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗಜನನಿ ನೀನವ್ವ, ಭೂಮಿ ತೂಕದ ತಾಯಿ ಹಡೆದವ್ವ. ತಾಯಿ ಭೂಮಿ ತೂಕದ ತಾಯಿ, ಭೂಮಿ ತೂಕದ ತಾಯಿ, ನೀ ನನ್ನ ಹಡೆದವ್ವ. ಆ
ಕಲಾವಿದರಿಗೆ ಮಾತು ಕೇಳ್ತೀನಿ ಪುಣ್ಯಾತ್ಮರಿ.
ಹಲೋ.
ಇಷ್ಟೆಲ್ಲಾ ಮಂದಿ ಕೂಡಿರಿ,
ಹಲೋ.
ನೀವು ಕುಂತ ಕೇಳಾಕತ್ತೀರಿ. ನಿಮ್ ಈ ಕುತ್ತಿಗೆ ಒಮ್ಮೆ ಈ ಕಡೆ ಹೊಳತತಿ, ಒಮ್ಮೆ ಈ ಕಡೆ ಹೊಳತತಿ. ಯಾರಿಂದ ಹೊಳತತಿ ಈ ಕುತ್ತಿಗೆ ಎಲ್ಲ ಕಡೆ? ದೇವರಿಂದ ಅಲ್ಲ. ಲಕ್ಷ ಕೊಟ್ಟು ಕೇಳಿ ಪುಣ್ಯಾತ್ಮರೇ, ಮತ್ತೊಮ್ಮೆ ಈ ವಿಷಯ ಬರುದು ನಾಳೆ. ತಾಯಿ ಮಮಕಾರದ ಪ್ರೀತಿ, ವಾತ್ಸಲ್ಯ, ಕರುಣೆ ಅಂತದ್ದು. ಮನ್ಯಾಗ ಮೊಮ್ಮಕ್ಕಳಿರ್ತಾವ, ಮಕ್ಕಳಿರ್ತಾವ, ಹೌದಿಲ್ರಿ? ತಾಯಿ ಕೂಸಿನ ತೊಡಿ ಮೇಲೆ ಹಾಕೊಂಡು ಊಟ ಮಾಡ್ತಿರ್ತಾರ. ಪರೀಕ್ಷೆ ಮಾಡಿ ನೋಡ್ರಿ ತಾಯಿಗಳು ಈ ತೊಡಿ ಮೇಲೆ ಕೂಸಿನ, ಈ ಮೀಸಿ ಕೂಸುಗಳು ನೋಡೇ ಇಲ್ಲ.
ಅವ್ವನ ಮಡಲೆ ಸ್ವರ್ಗದ ಕಡಲು, ಸ್ವರ್ಗದ ಕಡಲು, ಸರಿ ಸಮನಾರು ಅವಳಿಗೆ ಸರಿ ಸಮನಾರು.
ಶಾಬಾಷ್. ಸಮನ್ಯಾರು.
ಅವ್ವನ ಮಡಲೆ ಸ್ವರ್ಗದ ಕಡಲು, ಸ್ವರ್ಗದ ಕಡಲು, ಸ್ವರ್ಗದ ಕಡಲು, ಅವ್ವನ ಮಡಲೆ ಸ್ವರ್ಗದ ಕಡಲು, ಸ್ವರ್ಗದ ಕಡಲು, ಸರಿ ಸಮನಾರು ಅವಳಿಗೆ ಸರಿ ಸಮನಾರು, ಸರಿ ಸಮನಾರು ಅವಳಿಗೆ ಸರಿ ಸಮನಾರು. ಕರುಳಿನ ಕೂಗಿಗೆ ಕಣ್ಣೀರ ಧಾರೆಯ ಹರಿಸುವಳು, ಮನೆ ಮಿಡಿಯುವಳು, ದೇವಿಯು ತಾನಾಗಿ ತಾಯಿ ಹರಿಸುವಳು ತಾನೇ. ಕರುಳಿನ ಕೂಗಿಗೆ ಕಣ್ಣೀರ ಧಾರೆ ಹರಿಸುವಳು, ಮನ ಮಿಡಿಯುವಳು, ದೇವಿಯು ತಾನಾಗಿ ತಾಯಿ ಹರಿಸುವಳು ತಾಯಿ. ಅವ್ವನ ಮಡಲೆ ಸ್ವರ್ಗದ ಕಡಲು, ಸ್ವರ್ಗದ ಕಡಲು.
ತಾಯಿ ಮಮಕಾರದ ಪ್ರೀತಿ, ವಾತ್ಸಲ್ಯ, ಕರುಣೆಯ ಕುಡಿ ಹೇಳ್ತಾ ಇದ್ದೆ. ಈ ಕುತ್ತಿಗೆ ಯಾರಿಂದ ನಿಂತತಿ? ದೇವರಿಂದ ಅಲ್ಲ. ತಾಯಿ ಮಲಿ ಕುಡ್ಸಾಗ ತನ್ನ ಎಡಗೈ ರಟ್ಟಿ ಮ್ಯಾಲ ಕೂಸಿನ ಕುತ್ತಿಗೆ ಇಟ್ಟ ಬಲಗೈಲೆ ಊಟ ಮಾಡ್ತಿರ್ತಾಳೆ. ಮನ್ಯಾಗ ನೋಡ್ರಿ ಹೋಗಿ ಮೊಮ್ಮಕ್ಕಳನ್ನ, ಹೌದಿಲ್ರಿ? ಊಟ ಆದ ಮ್ಯಾಲತ್ತ ಕೂಸಿನ ಸಲುವಾಗಿ ಆರು ತಿಂಗಳು ಬಿಸಿನೀರು ಕುಡಿತಾಳ.
ಪತ್ತೆ ಮಾಡ್ತಾಳ. ತಾಯಿ ಮಾಡುವಳು ತನ್ನ ಆನಂದದಿ ಕೂಸಿಗೆ ಶೃಂಗಾರ. ಕೂಸಿಗೆ ಗೊತ್ತ ಇಲ್ಲ ಪುಣ್ಯಾತ್ಮರೇ. ಇಷ್ಟೆಲ್ಲ ಆದ್ಮೇಲೆ ಕುತ್ತಿಗೆ ಹಿಡಿದ ಆಣಿ ಆಡಿಸ್ತಾಳ್ರಿ ತೊಡಿ ಮೇಲೆ ಕುಣಿಸ್ಕೊಂಡು. ನಿಮ್ಮ ಅನುಭವಕ್ಕೆ ಬಂದ್ರೆ ಹ್ಞೂ ಅನ್ರಿ. ಯಾಕೆ ಹುಟ್ಟಿದ ಕೂಸಿನ ಹೊರಸದ ಮ್ಯಾಲ ಚಮಚೇಲಿ ಹಾಲು ಹಾಕಿ ಅಲ್ಲೇ ಬಿಟ್ಟಿದ್ರ ಈ ಕುತ್ತಿಗೆ ಈ ಕಡೆ ಈ ಕಡೆ ಹೊಳ್ಳಿ ನೋಡ್ತಿದ್ದಿಲ್ಲ, ಹೌದಿಲ್ರಿ? ಅಪ್ಪ ಅವ್ರ ಮಾತು ಕೇಳಿರಿ ಇದೇ ಈಗ. ಯಾವುದು ಧರ್ಮ? ಈ ಕೂಸಿನ ಕುತ್ತಿಗೆ ಹೊಳ್ಳಂಗ ಮಾಡಿದ ತಾಯಿ ತೊಂಬತ್ತು ವರ್ಷಕ್ಕೆ ಹಾಸಿಗೆ ಮೇಲೆ ಬಿದ್ದಾಗ ಆ ತಾಯಿಯನ್ನ ಈ ಮೀಸಿ ಕೂಸ ಎತ್ತಿ ಹಿಡಿದ ನೀರು ಕೊಟ್ಟಿದ್ರ ಅದು ಧರ್ಮ. ತಾಯಿಗೆ ನೀರು ಕುಡಿಸಿದ್ರ, ಹಾಲು ಕುಡಿಸಿದ್ರ ಅದೇ ಬಬಲಾದಿ ಭಗವಂತ ಮಾತ ಕೊಟ್ಟ ಧರ್ಮ. ಅದನ್ನು ಮಾಡದಿದ್ರ ಅದು ಅಧರ್ಮ. ಏನು ಪುಣ್ಯಾತ್ಮರೇ, ಈ ಮಾತಿನಿಂದ ನಿಜವಾದ ಧರ್ಮ ದೇವತೆಯನ್ನ, ಆ ಚಂದ್ರಗಿರಿ ಚಂದ್ರಮ್ಮ ತಾಯಿಯನ್ನ ಚಿಕ್ಕಯ್ಯ ಶಿವಯೋಗಿ ಚಂದ್ರಗಿರಿ ಹೋಗಿ ತಂದ ಬಬಲಾದಿ ಪೀಠ ಸ್ಥಾಪನೆ ಮಾಡಿರ್ತಾನೆ. ಬಹಳ ಮಾರ್ಮಿಕ ವಿಷಯ ಮುನ್ನೆ ಪುಣ್ಯಾತ್ಮ. ತಾಯಿ ಮಾತಿನಂತೆ ಜಂಗಮ ಮನೆತನದ ಆ ಚಿಕ್ಕಯ್ಯ ಶಿವಯೋಗಿ ತಾಯಿ ನಮ್ಮ ದೊಡ್ಡಪ್ಪ ನಮ್ಮ ತಂದೆಯನ್ನು ಎಲ್ಲಿದ್ರೂ ಹುಡುಕ್ಯಾಡ್ಕೊಂಡು ಬರ್ತಾನೋ ಅಂತ ವಚನ ಕೊಟ್ಟ. ಮುಂದಿಂದ ಕೇಳ್ರಿ ತಾಯಿ, ಹಿರಿಯರಂದರೆ ಮನೆತನಕ್ಕ, ಹಿರಿಯರಂದರೆ ಊರಿಗೆ ತಾಯಿ ಬೇರಿದ್ದಂಗ ಪುಣ್ಯಾತ್ಮರೇ. ಯಾಕೆ ಹೊತ್ತಾರೆ ಎದ್ದಾಗ ರಾತ್ರಿ ಮಲಗುವ ಮುನ್ನ ನೆನೆ ಮೊದಲು ಬಾಳಿನಲ್ಲಿ ಬೆಳಕ ತಂದವನ ನಿಂದೇನಿತ್ತೋ ಪುಣ್ಯಾತ್ಮ, ಅವರಿತ್ತ ಡೋಣಿಯಲ್ಲಿ ಪಯಣ ನಿನ್ನದು ಇಂದು. ಅಂಥ ಹಿರಿಯರಿಗೆ ಅಂಥ ಗುರುವಿಗೆ ತಲೆಬಾಗಿ ನಮಿಸು ಮುದ್ದು ರಾಮ. ಕೆ ಸಿ ಶಿವಪ್ಪನವ್ರು ಬರೀತಾರೆ. ಕೆ ಸಿ ಶಿವಪ್ಪನವರು ಚೌಪದಿ, ಸರ್ವಜ್ಞನ ತ್ರಿಪದಿ, ವಚನದ ಸಾಂಗತ್ಯ ಒಂದು ಒಂದು ಹೃದಯದಾಗ ಉಳಿದ್ರ ಎಂಥ ಗುರುವಿನ ಕರುಣೆ, ಎಂಥ ಗುರು ಮಹಿಮೆ ಪುಣ್ಯಾತ್ಮರೇ. ಮೂರು ತಿಂಗಳು ತಿರುಗಿದ ಬಾಲಲೀಲಾ ಯತಿರಾಜ, ಅದ್ಭುತ ಅಘಟಿತ ಘಟನಾ ಶಕ್ತಿ, ಪವಾಡ ಪುರುಷ, ವಾಕ್ ಪುರುಷ, ಸಿದ್ಧಿ ಪುರುಷ ಚಿಕ್ಕಯ್ಯ ಶಿವಯೋಗಿ ಮೂರು ತಿಂಗಳು ಅನ್ನಿಲ್ಲ ನೀರಿಲ್ಲ, ಕರ್ನಾಟಕದಾದ್ಯಂತ ಮೂರು ತಿಂಗಳು ತಿರುಗಾಡ್ಯಾನ. ವಿಚಾರ ಮಾಡ್ರಿ ತಾಯಿ, ನಮ್ಮ ದೊಡ್ಡಪ್ಪ ನನ್ನ ತಂದೆ ಯಾವಾಗ ಸಿಗ್ತಾನ? ಆಯಿ ಮುತ್ಯಾಗ ವಚನ ಕೊಟ್ಟಾನ. ಏನು ಮಾತಿನ ವಚನ!
ತಿರುಗಿ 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 ಅನ್ನ ನೀರ ಇಲ್ದ ಎಲ್ಲಿ ಬರ್ತಾನ ರಾತ್ರಿ ಪುಣ್ಯಾತ್ಮರೇ? ಕಂಬಾಗಿ ಹನುಮಂತನ ಗುಡಿಯಾಗ, ಆಂಜನೇಯ ಸ್ವಾಮಿ ಗುಡಿಯಾಗ, ಕಂಬಾಗಿ ನೋಡ್ಯಾರಿ ನೀವು. ಆ ಗುಡಿಯಾಗ ಹನ್ನೆರಡು ಗಂಟೆಗೆ ತಿರುಗಿ ತಿರುಗಿ ಕಾಲಾಗ ಮುಳ್ಳ, ಮೈಯೆಲ್ಲ ರಕ್ತ ಹರಿತಿತ್ತು. ಕಂಟ್ಯಾಗ ಹಾದ ಬಂದ ಜಗದ ಜನರ ಹಿತಕ್ಕಾಗಿ ಪುಣ್ಯಾತ್ಮರೇ ದೀಪದಂತೆ ತನ್ನ ಮೈ ತಾ ಸುಟ್ಟುಕೊಂಡು ಜಗವ ಬೆಳಗಲೆಂದ ಜಗದಿ ಜ್ಯೋತಿಯಾದ ಚಿಕ್ಕಯ್ಯ, ಜಗದ ಜ್ಯೋತಿಯಾದ. ಊದಿನ ಕಡ್ಡಿಯಂತೆ ತನ್ನ ಮೈತಾ ಸುಟ್ಟುಕೊಂಡು ಜಗತ್ತಿಗೆ ಸುಗಂಧದ ವಾಸನೆ, ಶ್ರೀಗಂಧದ ವಾಸನೆ ಕೊಟ್ಟಂತೆ ತಾನು ಶ್ರಮಿಸಿದ. ಶರೀರ ಬೆಂಡಾಗಿತ್ತು ಪುಣ್ಯಾತ್ಮರೇ, ಮನಸ್ಸು ನಿತ್ರಾಣವಾಗಿತ್ತು. ಹಸದ ಹೊಟ್ಟಿ ಬಂದ ಆಂಜನೇಯ ಸ್ವಾಮಿ ಪಾದಕ್ಕೆ ಹಣಿ ಹಚ್ತಾನ. ಅದ್ಭುತವಾದ ಲೀಲೆ ಮುಂದಿಂದ ಕೇಳ್ರಿ. ಹೇ ಭಗವಂತ, ಮೂರು ಲೋಕದೊಳಗ ಗುರುವಿನ ಮಹಿಮೆಯನ್ನ ಪರಿಚಯಿಸಿದವರು ಯಾರಾದರೂ ಇದ್ದ ಅವನೇ ಆಂಜನೇಯ ಸ್ವಾಮಿ. ಶ್ರೀರಾಮಚಂದ್ರನ ದಶ ದಿಕ್ಕಿಗೆ ಪರಿಚಯಿಸಿದ್ದ. ಹೇ ಗುರುದೇವ, ನನ್ನ ಕಷ್ಟ ನೋಡ, ನನ್ನ ದುಃಖ ನೋಡ ಅಂದ. ಯಾರ? ಚಿಕ್ಕಯ್ಯ ಕುಮಾರ. ಏನ ಆಂಜನೇಯನ ಶಕ್ತಿ ರೀ! ಮೂರು ತಿಂಗಳ ಅನ್ನಿಲ್ಲ, ನೀರಿಲ್ಲ, ಹಸಿದ ಹೊಟ್ಟಿ, ಅವನ ಪಾದಕ್ಕೆ ತಲೆ ಹೆಚ್ಚಿ ಮಲಗಿದ. ಎಷ್ಟ್ರಿ? ಒಂದು ತಾಸು ನಿದ್ದೆತ್ತಿತ್ತು, ಒಂದು ಗಂಟೆ ಸುಮಾರು. ಮುಂದಿಂದ ಏನಂತ ಹೇಳಿ ಬಾಯಿಂದ ಗುರುವಿನ ಮಹಿಮೆ ಪುಣ್ಯಾತ್ಮರೇ. ನಿದ್ದೆ ಹತ್ತಿತ್ತು. ಏನ್ ಊಟ ಮಾಡಿರ್ತೀರಿ ನೋಡಿ ನೀವು, ನಸಿಕಿನಾಗ ಅದ್ರದ ಡರಿ ಬರ್ತೈತ್ರಿ. ಚಂಜಿ ಮಾಡಿ ಸಬಸಿಗೆ ಪಲ್ಯ ತಿಂದು ಮನ್ಕೋರಿ, ಅನುಭವ ಬಂದ್ರೆ ಹೇಳ್ರಿ, ಬೆಳಿಗ್ಗೆದ್ದು ಸಬಸಿಗೆ ಡರಿ ಬರ್ತೈತಿ. ಈ ಭಗವಂತ ಏನ್ ಊಟ ಮಾಡ್ಯಾನ? ಗುರುವಿನ ನಾಮಸ್ಮರಣೆ ಊಟ ಮಾಡ್ತಿದ್ದ. ಆಂಜನೇಯ ಸ್ವಾಮಿಯನ್ನ ಕಣ್ಣೀರಿನಿಂದ ಪಾದ ತೊಳೆದಿದ್ದ. ಅದ ಗುಂಗಿನಾಗ ಮಲಗಿದ್ದ. ಕನಸು ಬಿತ್ತ ತಾಯಿ. ಅದೆಂಥ ಕನಸು! ಯಾಕೆ ಕಂದ, ಯಾಕೆ ಅಳಾಕತ್ತಿದಿ? ಏನ ಆಂಜನೇಯ ಸ್ವಾಮಿ ಮಾತ ಕನಸಿನಾಗ ಮಾತು ನಡೆದವ್ರಿ. ಲಕ್ಷ ಕೊಟ್ಟು ಕೇಳ್ರಿ ತಾಯಿ, ಮತ್ತೊಮ್ಮೆ ಬರುದಿಲ್ಲ ಈ ಚರಿತ್ರೆ. ನೀವ ಹೇಳೇರಿ ನಾಲ್ಕು ತಾಲೂಕದಾಗ ಈ ಭಗವಂತನ ಚರಿತ್ರೆ ಎಲ್ಲಿ ನಡೆದಿಲ್ಲ ಅಂತೇಳಿ. ನಮ್ಮೂರ ಸ್ವಾಮಿಗಳು ಸೌದಿ ಮಲ್ಲಯ್ಯ ಸ್ವಾಮಿಗಳು ಐವತ್ತು ವರ್ಷ ಅವ್ರ ಎದುರಿಗೆ ಕೂತು ಕೇಳಿರಿ ಪುಣ್ಯಾತ್ಮರೇ. ಅವರು ಬರೆದಂಥ ಷಣ್ಮುಖ ಶಿವಯೋಗಿ ಲೀಲಾ, ಎಂಥ ಲೀಲಾ! ಶಂಕರಟ್ಟಿ ಮಠ ಅವ್ರ ಅಡ್ಡ ಹೆಸರು. ಅವ್ರ ಜಮೀನು ಸೌದಿಯಾಗಿತ್ತು, ಒಕ್ಕಲ್ತಾನೆಲ್ಲ. ನಾನು ಏಳನೇ ತರಗತಿಗೆ ಸಾಲಿಗೆ ಹೊಕ್ಕಿದ್ದೆ. ಶಂಕರ ಬಾಯಿ, ನನ್ನನ್ನು ದೇವಿ ಗ್ರಂಥ ಕೊಟ್ಟ ನಲವತ್ತೆಂಟು ವರ್ಷ ಪಾರಾಯಣಕ್ಕೆ ಹಚ್ಚಿದವ್ರು ಯಾರಾದರೂ ಇದ್ರ ಸೌದಿ ಮಲ್ಲಯ್ಯ ಸ್ವಾಮಿಗಳು ಪುಣ್ಯಾತ್ಮರೇ, ಮರೆಯಲಾರದ ಗುರುದೇವರು.
ಗುರುವರ ನೊಲವಿಲ್ಲದೆ ಏನ ನೋದಲು ದೊರಕೊಳ್ಳಲರಿಯದು ವರ ಸಮ್ಯಕ್ ಜ್ಞಾನ. ಕಿಮ್ಮತ್ತು ನೋಡಿ ಇಲ್ಲಿ ಕೂತ್ ಹೇಳುವುದು ಶಾಂಭವಿಯ. ಯಾರ ದಿನನಿತ್ಯ ಶಾಂಭವಿ ಪಾರಾಯಣ ಮಾಡ್ತಿರ್ಲ, ನಿಮ್ಮ ನಾಲಿಗ್ಯಾಗ ತಾಕತ್ತು ಬರ್ತೈತಿ, ವಾಕ್ ಪಟುತ್ವ, ವಾಕ್ ಸಿದ್ಧಿ. ಹದಿನೆಂಟು ಅಧ್ಯಾಯ ಇಂಚಲದ ಈಶ ಎನ್ನೊಡೆಯ ಪರಮಾತ್ಮ ಎನ್ನಾತ್ಮ ಕಲ್ಯಾಣ ಕರ್ತೃ ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪ ಅವರು ಮಾಡಪ್ಪ ಪಾರಾಯಣ. ಅವ್ರ ಕೈಯಾಗಿ ಈ ಗ್ರಂಥ ಕೊಟ್ಟ ಹೋಗಿ ಗಟ್ನಟ್ಟಿಗೆ ಅಂತ ಅವರ ಕಳಿಸ್ಯಾರ ಪುಣ್ಯಾತ್ಮರೇ. ನನ್ನ ಗುರುದೇವರು ಎಂಥ ಕರುಣಾಮಯಿ ದಯಾಮಯಿ. ಯಪ್ಪ, ನೀ ಕಳಿಸಿದಂದ್ರ ಆಣಿ ಹಾದ ಹಾದ ದಾರಿ ಹಿಡಿದ್ರ ಯಾವ ಕಂಟಿ ಮೈಗೆ ಹತ್ತುದಿಲ್ಲ. ಆಡಮರಿ ಹಾದ್ ಹೋಗಿತ್ತಂದ್ರ ಮೈಯೆಲ್ಲ ಹರಿತಾವ್ರಿ, ಅಂಗಿ ಹರಿತೈತಿ. ಆಣಿ ಹಾದ್ ಹೋತಂದ್ರ ಅದ್ರ ಹಿಂದೆ ಹೋಗ್ರಿ, ಮೈಗೇನು ಹತ್ತುದಿಲ್ಲ. ಆಣಿ ತಾಕತ್ತಿದ್ದಂಗ ಗುರುವಿನ ತಾಕತ್ತು ಎನ್ನೊಡೆಯ ಪರಮಾತ್ಮ. ಇಷ್ಟೆಲ್ಲ ಹೇಳಿದ ಮೇಲೆ ಆಂಜನೇಯ ಸ್ವಾಮಿ ಏಕಂದ, ಚಿಕ್ಕಯ್ಯ ಯಾಕೆ ಅಳ್ತೀವೋ ತಮ್ಮ ಕಣಸಿನಾಗ್ರಿ? ಇಲ್ಲಪ್ಪ, ನಮ್ಮ ದೊಡ್ಡಪ್ಪ ನಮ್ಮಪ್ಪ ಎಲ್ಲಿದಾರ ಸಿಗುವಾರಾಗ್ಯಾರು? ಈ ಕಣ್ಣಿನಿಂದ ನೋಡ್ರೆ ಸಿಗಂಗಿಲ್ಲ. ಅವರು ಬಬಲಾದಿ ಭಗವಂತ ಜಗತ್ ಕಲ್ಯಾಣ ಕರ್ತೃ. ಕೃಷ್ಣ ಭಗವಂತ ಅರ್ಜುನನಿಗೆ ಕಣ್ಣು ಕೊಟ್ಟ. ಯಾವಾಗ ಕೊಟ್ಟ? ಲಕ್ಷ ಕೊಟ್ಟು ಕೇಳ್ರಿ. ಅರ್ಜುನ ಪಾರ್ಥ, ನನ್ನ ವಿರಾಟ ಸ್ವರೂಪ ನೀ ನೋಡ್ತೀನಂದ್ರ ಈ ಕಣ್ಣಿನಿಂದ ಸಾಧ್ಯ ಇಲ್ಲ, ನಿನಗ ಅಂತಃಕರಣ ದೃಷ್ಟಿ ಕೊಡ್ತಾನ. ಅದಕ್ಕೆ ಜ್ಞಾನ ಚಕ್ಷು ಅಂತ ಕರೀತಾರ. ಆ ಕಣ್ಣು ಕೊಟ್ಟನಂದ್ರ ವಿಶ್ವ ವಿರಾಟ ಸ್ವರೂಪ ನೋಡಂದ ಕೃಷ್ಣ ಭಗವಂತ ಅರ್ಜುನನಿಗೆ. ನೋಡಿದ ಕೃಷ್ಣ ಭಗವಂತ ಕಣ್ಣು ಕೊಟ್ಟ, ಜ್ಞಾನ ಚಕ್ಷು ಕೊಟ್ಟ ಅರ್ಜುನನಿಗೆ. ಯಪ್ಪ ಕೃಷ್ಣ ಭಗವಂತ ವಾಸುದೇವ, ಐದ ನಿಮಿಷ ಸಾಕು, ಇನ್ನು ಈ ಕಣ್ಣು ತೊಕ್ಕ. ಜಗತ್ತಿನ ನದಿ ಬೆಟ್ಟ ಕೊಳ್ಳ ಎಲ್ಲ ಆ ಭಗವಂತನ ಹೊಟ್ಟೆಗ ಇದ್ದುರಿ. ಇಡೀ ಬ್ರಹ್ಮಾಂಡವನ್ನ ನೋಡಿದ ಕೃಷ್ಣನ ಬಾಯಲ್ಲಿ. ಇದ್ರ ಮ್ಯಾಲಿಂದ ಲೆಕ್ಕ ಹಾಕ್ರಿ, ಛತ್ತೀಸ್ ಕೋಟಿ ದೇವತೆಗಳು ಹೊಟ್ಯಾಗ. ಸದ್ಗುರು.